ಏ ಸದ್ಯ
ಹೌದಲೇ.
ನೋಡ್ರಿ, ಇಲ್ಲಿ ಮತ್ತೊಂದು ಸಣ್ಣ ಗುಡ್ಡ ಹತ್ತದ ಈಗ. ಇಂಥವಿನ ಒಂದ್ ಎರಡು ಮೂರು ಗುಡ್ಡ ಹತ್ತವ. ಮಂದಿ ಎಲ್ಲ ಏರ್ಲತ್ತದ ನೋಡ್ರಿ. ಹಿಂದೆ ಮಂದಿ ಹಂಗೆ ಏರ್ಲತ್ತದ, ಮುಂದೆ ಬಿ ಹಂಗೆ ಮಂದಿ ಏರ್ಲತ್ತದ. ಭಯಂಕರ ಕಾಡು ಹೆಂಗದ ಇದು, ನಲ್ಲ ಮಲ್ಲ ಕಾಡು ಅಂತ ಹೇಳಿ. ಪೂರ ಎಲ್ಲ ಜಂಗಲ, ಜಂಗಲ್ದಾಗ ಇಟ್ಟಿ ದಾರಿ ಇರ್ತದೆ ರೀ. ಇದು ಯಾವಾಗ ಕ್ಲೀನ್ ಮಾಡ್ತಾರ ಅಂದ್ರೆ ರೋಡ ಶಿವರಾತ್ರಿ ಅಮಾಸಿಗೆ ಜಾತ್ರೆ ಇರ್ತದೆ ರೀ ಹಳ್ಯಾಗ. ಆಂಧ್ರದವರು ಮಾಡ್ತಾರೆ ಅವಾಗ. ನಾವೇನದ ಯುಗಾದಿ ಟೈಮ್ನಾಗ ಕರ್ನಾಟಕ, ಮಹಾರಾಷ್ಟ್ರ ಈ ಕಡೆದ ಮಂದಿ ಬರ್ತದೆ ರೀ. ಇಲ್ಲೆಲ್ಲ ನೋಡ್ರಿ, ಇಲ್ಲಿ ನೋಡ್ರಿ ಹಿಂಗೆ ಕಲ್ಲು ಏರ್ಸ್ಯಾರಲ್ಲ ಅವರು ಏನಾರ ಮನಸ್ಸಿನಾಗ ಬೇಡ್ಕೊಂಡಿರ್ತಾರೆ, ಬೇಡ್ಕೊಂಡು ಬಳಕ ಹಿಂಗೆಲ್ಲ ಏರ್ಸಿ ಹೋಗ್ತಾರೆ. ದೇವ್ರ ಅವ್ರದ್ದು ಏನು ಬೇಡ್ಕೊಂಡಿರ್ತಾನೆ ಆಸೆ ಪೂರೈಸದಂದ್ರೆ ಅವಾಗ ಬಂದು ಅವು ಕಲ್ಲ ಇಳಿಸಿ ಹೋಗ್ತಾರೆ. ಈ ಐ ವಯಸ್ಸ ಹೆಂಗೆ ನಡ್ಕೋತ ಹೊಂಟ್ರಿ ಇವ್ರು ಸಿರ್ಸೈಲ್ಕ.
ಅಯ್ಯ ನೋಡಯಪ್ಪ,
ಯಾವ್ರೈ?
ನಂದು ಸಾಲುಟಿಗೆ ನೋಡ್ತಮ್ಮ.
ಸಾಲುಟ್ಗಿರಿ ಇಂಡಿಯನ್ ತೆಕ್ರಿ.
ಹ್ಞೂ
ಹಾಂ ಹಾಂ ಈಗ ಎಸ್ ಮೊದಲು ಬಂದಿರಿ ಏನು ಈಗೇ ಬಂದಿರಿ?
ಬಂದಿರಿ ಹೋಯ್ತು ಬಂದಿ
ಹಿಂಗ್ರಿ ಈಗ ಎಷ್ಟು ವರ್ಷ ಆಯ್ತು ರೀ ಬರ್ಲಿಕತ್ತು?
ನೋಡ್ಕೊತ ಬರ್ಲಿಕತ್ತಿ ಎರಡು ವರ್ಷ ಆಯ್ತು.
ಹಿಂಗ್ರಿ.
ಆ ಕಡೆ ಒಂದು ಎರಡು ವರ್ಷ ಮೂರು ವರ್ಷ ಬಂದಿನಿಪ್ಪ.
ಹಾಂ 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 ಸಮಾಧಾನ ಬರ್ರಿ. ನೋಡ್ರಿ ಫ್ರೆಂಡ್ಸ, ಇಲ್ಲಿ ಮಲ್ಲಯ್ಯನ ಮಹಿಮಾ ಏನು ಹೇಳ್ಬೇಕಂದ್ರೆ ಇಲ್ಲಿ ಇದು ಗಿಡಕ್ಕೆ ಕಟ್ಟ್ಯಾರ ನೋಡ್ರಿ, ಮತ್ತು ಇದು ಕಲ್ಲು ಏರ್ಸ್ಯಾರ, ಅದೇ ನಮ್ಗೆ ಹೇಳಿ ಆನ್ಸರ್ ಕೊಡ್ತದೆ. ಇಲ್ಲಿ ನೋಡ್ರಿ, ನಿಮ್ಮ ಕಣ್ಣಿಗೆ ಎಷ್ಟು ಕಾಣ್ತದೆ.
ಹಾ, ಫೋಟೋ ಸ್ಕ್ಯಾನ್ ಹೆಸರಲ್ಲೇ.
ಒಂಬತ್ತು ಎಕರೆ.
ಹ್ಮ್ ನೋಡ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಆಯಿ
ತಮ್ಮ ತಕ್ಕೋಬೇಡ ಬಾ.
ವಯಸ್ಸಾಗ್ಯದಂದ್ರೂ ಆಯಿ ಬೆಳ್ಳಿ ನೋಡ್ರಿ ಫ್ರೆಂಡ್ಸ್, ಹೆಂಗೆ ಹೊಂಟದ ಮಂದಿರ. ಇನ್ನು ಭೀಮನ ಕೊಳ್ಳ ಸಮೀಪ ಬಂದದ. ಗುಡ್ಡ ಹೆಂಗದ ನಿಮಗ ಮೊಬೈಲ್ನಾಗ ನೋಡಿದ್ರೆ ಗೊತ್ತಾಗಲ್ಲ, ಇಲ್ಲಿ ಬಂದು ನೋಡಿದ್ರೇ ಅನುಭವ ಆಗೋದು ಹೆಂಗದ ಅಂತ ಹೇಳಿ. ಜೂಮ್ ಮಾಡಿ ತೋರಿಸ್ತೀನಿ ನೋಡ್ರಿ.
ಶಿಸ್ತಾಯ್ತಲ್ಲ ಫೋಟೋ.
ಅಂತಾರ ಮಲ್ಲಿಕಾರ್ಜುನ.
ಇಲ್ಲಿ ನೋಡ್ರಿ ಮಂದಿ ಹೆಂಗ್ ಇಳಿಯತ್ತದೆಲ್ಲ
ಶಿವ ಮಲ್ಲಿಕಾರ್ಜುನ.
ನೋಡ್ರಿ ಫ್ರೆಂಡ್ಸ್. ಇಲ್ಲಿದಿಂದ ಚಾಲೂ ಆಗ್ತದ ಈ ಕಡೆ. ಇದು ಒಂದ್ ಹರಿ, ಅಚ್ಚ ಕಡೆದು ಒಂದ್ ಹರಿ. ಈಗ ಇದು ಎಷ್ಟು ಡೀಪ್ ಅದ ನೋಡ್ರಿ ಇಲ್ಲಿ ಪೂರಾ. ಜೂಮ್ ಮಾಡ್ತೀನಿ ನೋಡ್ರಿ, ಪೂರಾ ಅಲ್ಲಿ ತಳ ಅದ ರೀ. ಈಗ ನಾವ್ ಇಲ್ಲಿ ಪೂರಾ ಗುಡ್ಡದ ಮ್ಯಾಗ ಇದ್ದಿದ್ದೆವು. ಭಾಳ ಕೆಟ್ಟ ಗುಂಪದ. ಇನ್ನ ಮುಂದೆ ಹೋಗೋಣ, ಇದಕ್ಕಿದ್ದ ಗುಂಪು ಹತ್ತದ ರೀ, ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಫ್ರೆಂಡ್ಸ್, ಈಗ ಸದ್ಯಕ್ಕೆ ನಾವು ಭೀಮನ ಕೊಳ್ಳದ ಮ್ಯಾಗ ಇದ್ದಿದ್ದೇವೆ ಈಗ. ಈಗ ಇಲ್ಲಿ ಇದು ನೋಡ್ರಿ, ಇದು ಗುಡ್ಡ ಹೆಂಗದ. ಕೆಳಗಡೆ ನೋಡ್ರಿ ಅವು ಕಲ್ಲು ಹೆಂಗವ ಎಲ್ಲ. ಕೆಳಗಡೆ ಪೂರಾ ಕಲ್ಲು ಪಡಿ ಅದ. ಇದು ನೋಡ್ರಿ ಇಲ್ಲಿ ನೀರ್ ಹರಿಲಿತ್ತದ ನೋಡ್ರಿ, ಪೂರಾ ಅದು ಕಲ್ಲು ಪಡಿನೇ ಅದ. ಈ ಕಡೆದು ಇದು ನೀರ್ ಹರ್ಕೊಂಡ್ ಬರ್ತದ ಈ ಇದು ಗುಡ್ಡದಾಗಿಂದು. ಇನ್ನೊಂದ್ ಏನದ ಆ ಕಡೆದು ಒಂದು ಹರ್ಕೊಂಡ್ ಬರ್ತದ ರೀ. ನಿಮ್ಗೆ ಹೇಳ್ಬೇಕಂದ್ರ ಆ ಅಲ್ಲಿ ಜನ ಏರ್ಲತ್ತಾರ ನೋಡ್ರಿ, ಸಣ್ಣ ಲೈನ್ದಾಗ ಅಲ್ಲಿ ಏರ್ಲತ್ತಾರಲ್ರಿ. ಹಂಗೆ ಹಿಂಗ್ ಮುಂದ್ ಹೋಗಿ ಆ ಕಡೆ ಅಲ್ಲಿ ಈ ಜೂಮ್ ಮಾಡಿ ತೋರಿಸ್ತೀನಲ್ರಿ, ಇಲ್ಲಿ ಕೈಲಾಸ ಬಾಗಿಲ ನಾವ್ ಇಲ್ಲಿ ಏರ್ಬೇಕೀಗ. ಇದ್ ನೋಡ್ರಿ ಇದು ಹೆಂಗದ. ಕೆಳಗಿನ ಜನ ನೋಡ್ರಿ ಹೆಂಗ್ ಕಾಣ್ತಾರ ಇಲ್ಲೇ ಇರ್ಬಿ ಅಟ್ಟಿ ಪೂರಾ ಜೂಮ್ ಮಾಡಿದಿರಿ ನಾ. ಇದ್ ನೋಡ್ರಿ ಜೂಮ್ ಔಟ್ ಮಾಡ್ತೀನಿ ನೋಡ್ರಿ ಹೆಂಗ್ ಕಾಣ್ತಾರ ಜನ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಜನನೇ ಕಾಣಂಗಿಲ್ಲ. ಎಲ್ಲಿ ಜನ ಕಾಣ್ತಾರ, ಜನನೇ ಕಾಣಂಗಿಲ್ಲ. ಪೂರಾ ಜೂಮ್ ಇನ್ ಮಾಡಿದ್ರೇನೆ ಜನ ಕಾಣ್ತಾರ. ಇಲ್ಲಿ ನೋಡ್ರಿ ಇಲ್ಲಿ ಹೆಂಗದ ಗುಡ್ಡ ಇದು ಪೂರಾ ಬಾಳ ಗುಂಬದ್ರಿ ಇದು ಗುಡ್ಡ. ಫ್ರೆಂಡ್ಸ್, ನಾವು ಏನ್ ಹೇಳ್ಬೇಕಂದ್ರ ಇವ್ರಿಗೆ ಭೀಮನ ಕೊಳ್ಳ ತೋರ್ಸ್ಬೇಕಂತೇಳಿ ನಾ ಅಲ್ಲಿ ಕರ್ಕೊಂಡ್ ಬಂದಿದ್ದ. ಆಲ್ರೆಡಿ ಹಂಗೆ ಆಗ್ಯದ, ಹೊತ್ ಮುಳುಗಟ್ಟಿಗೆ ತಂದು ಇವ್ರಿಗೆ ತೋರ್ಸಿದ. ಅಂದ್ರು ನಾ ಏನ್ ಹೇಳಿದಂಗ ಕೆಲ್ಸ ಆದಂಗ ಅನ್ಸದ್ ನನಗರಿ. ಇವ್ರು ಈಗ ಬಂದಾರ ಇವ್ರು ಕರೆ ನೈಟ್ನಾಗ ಏರೋದು ಇಳಿಯೋದು ಮಾಡ್ಯಾರ, ಕರೆ ರಿಯಲ್ ಆಗಿ ನೋಡಿತ್ಲ. ಈಗ ನೋಡ್ರಿ, ಈಗ ನಾವು ಒಂಬತ್ ಮಂದಿ ಇದೇವಿ ಇಲ್ಲಿ. ಒಂಬತ್ ಮಂದಿಗೆ ಎಲ್ಲಾ ಈಗ ಆಗ್ಯದ್ರಿ ಕೆಲಸ ನೋಡ್ಯಾರ್ರಿ ಇವ್ರೆಲ್ಲ. ಈಗ ಎಷ್ಟ್ ಗುಂಬದ ಏನದ ಅನ್ನೋದು ಇಲ್ಲಿ ಗೊತ್ತಾಗ್ತದ್ರಿ. ನೀ ಇನ್ನ ಭೀಮನ ಕೊಳ್ಳ ಇಳಿದು ಇನ್ನ ಸ್ಟಾರ್ಟ್ ಮಾಡ್ಬೇಕ್ರಿ ಏರ್ಲಿಕ್ಕೆ. ಈಗ ಈಗ ನಾವು ಕೆಳಗಿಳಿದು ಇಲ್ಲಿ ಏರ್ಲತ್ತಾರ ನೋಡ್ರಿ ಜನ. ಹಿಂಗ್ ಇಲ್ಲಿ ಏರಿ, ಹಿಂಗೇರಿ, ಹಿಂಗೇರಿ, ಹಿಂಗೇರಿ ನಾವಿಲ್ಲಿ ಇಲ್ಲಿ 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 ಹೋಗ್ಬೇಕು ನೋಡ್ರಿ ನಾವ್. ಇಲ್ಲಿ ಜನ ಏರ್ಲತ್ತಾರ ನೋಡ್ರಿ. ನೀವು ಜೂಮ್ ಮಾಡಿದ ಸಣ್ಣಂಗೆ ಕಾಣ್ತಾರ ನೋಡ್ರಿ. ಇಲ್ಲಿ ಏರ್ಲತ್ತಾರ ನೋಡ್ರಿ. ಹಿಂಗೆ ಇರ್ಬೇಕು ನಾವ್. ಇದ್ ನೋಡ್ರಿ ಇದು ಎಷ್ಟ್ ಗುಂಬದ. ಅಲ್ಲಿ ಕೆಳಗಡೆ ಭೀಮಾ ಗದಾ ಹೊಡೆದದ್ದು ಜಾಗ ಅದ ರೀ, ಅಲ್ಲಿ ಹೋಗ್ತೀನಿ ಈಗ. ಕತ್ಲಿತ್ತಂದ್ರ ನೋಡಮ್ರಿ, ಬೆಳಕಿತ್ತಂದ್ರ ನಿಮ್ಗೆ ಕಂಡೇ ಕಾಣ್ತದ. ಫ್ರೆಂಡ್ಸ್, ಚಪ್ಪಲ್ ಎಷ್ಟು ಮಂದಿ ಕಳೆದು ಹೋಗ್ತದ.
ಐತ್ ನೋಡ್ರಿ. ಯಾಕೆ ಚಪ್ಪಲ್ ಹೋಗಿತ್ತದಂದ್ರ ಇಳ್ಯಕ್ರ ಕಾಲಿಗಿಲ್ ಜರಿತಾವ ಅಂತೇಳಿ ಚಪ್ಪಲ ಇಲ್ಲೇ ಹೋಗೋದು ಇಳಿತಾರ ನೋಡ್ರಿ. ಇಲ್ಲಿ ನೋಡ್ರಿ, ಇದು ರಾಶಿನೇ ರಾಶಿ. ಜಾತ್ರೆ ಆಗೋಕ್ಕಿಂತ ಮೊದಲು ಒಂದು ತುಸು ಸುಟ್ರ ಹಾಕ್ಯಾರಿ. ಗಾಡಿ ಬೆಂಕಿ ಹಚ್ಚಿ ಸುಟ್ಟೋದು ಗೊತ್ತಿಲ್ಲ.
ಏ ನೀ ಆ ಕಡೆ ಫೋನ್ ನೋಡ್ಕೊತ ಆ ಕಡೆ ಆ ಕಡೆ ಗಾಡಿ ಮಾಡಿ. ಬರ್ರಿ.